ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಋತ್ವಿ ಇಂಟೀರಿಯರ್ ಡಿಸೈನ್ ಕೋರ್ಸಿಗೆ ಸೇರಿದ ವಿಷಯ ತಿಳಿದು ಅವಳ ತವರು ಮನೆಯವರಿಗೂ ಹಾಗೂ ಗಂಡನ ಮನೆಯವರಿಗೂ ತುಂಬ ಖುಷಿಯಾಯಿತು. ಋತ್ವಿ ಮದುವೆಯಾಗಿ ಹೋದ ಮೇಲೆ ಮನೆ ಕೆಲಸ ಪೂರ್ತಿ ರೇಖಾರವರ ಹೆಗಲ ಮೇಲೆ ಬಿತ್ತು. ಈಶಾ ತನ್ನ ತಾಯಿಗೆ ಕೆಲಸಕ್ಕೆ ಸಹಾಯ ಮಾಡುವುದಿರಲಿ, ಆ ಕಡೆ ನೋಡ್ತಾನೇ ಇರಲಿಲ್ಲ. ಇನ್ನು ಋತ್ವಿಯನ್ನು ಕೇಶವರಾಯರು ಮದುವೆಯಾಗಿದ್ದರೆ ತಮ್ಮ ಸಾಲ ತೀರುತ್ತಿತ್ತು ಹಾಗೂ ದೊಡ್ಡ ಮನೆ ಖರೀದಿಸಬಹುದಿತ್ತು, ಹೊಸ ವ್ಯಾಪಾರ ಪ್ರಾರಂಭಿಸಬಹುದಿತ್ತು, ತಾವು ಶ್ರೀಮಂತರಾಗುತ್ತಿದ್ದೆವು ಎಂಬ ಜಯರಾಮ್ರವರ ಕನಸು ಗಾಳಿ ಗೋಪುರದಂತೆ ಕುಸಿದು ಬಿದ್ದಿತು. ಋತ್ವಿ ಮದುವೆಯಾಗಿ ಹೋದ ಮೇಲೆ ಅವಳ ಸುದ್ದಿ ಇಲ್ಲ. ಇನ್ಮುಂದೆ ಅವಳಿಂದ ಹೇಗೆ ಹಣ ವಸೂಲಿ ಮಾಡುವುದು ಎಂದು ರೇಖಾರವರು ಯೋಚಿಸಿದರೆ, ಮಾಯಾ ಯಾಕೆ ಋತ್ವಿನ ಕಾಪಾಡಿದಳು ಎಂದು ಜಯರಾಮ್ರವರು ಚಿಂತೆಗೊಳಗಾದರು. ಒಂದು ದಿನ ಹೊಸ ನಾಟಕವಾಡಲು ಸಜ್ಜಾದರು ರೇಖಾರವರು. ಋತ್ವಿಗೆ ಕರೆ ಮಾಡಿ, ಋತ್ವಿ ಪುಟ್ಟ ಮಗಳೇ, ಈ ತಾಯಿಯನ್ನು ಮರೆತೆಯಾ? ನಿಂಗೊತ್ತಾ ಪುಟ್ಟ, ನಿನ್ನ ನೆನಪಲ್ಲೇ ಕೊರಗಿ ಕೊರಗಿ ಸಾಯ್ತಾ ಇದ್ದೀವಿ. ನಾನು, ನಿಮ್ಮಪ್ಪ, ನಿನ್ನ ತಂಗಿ ಈಶಾ ನೀನಿಲ್ಲದೆ ತುಂಬ ಸಂಕಟ ಅನುಭವಿಸ್ತಿದ್ದೀವಿ. ಒಂದೇ ಒಂದು ಸಾರಿ ಮನೆಗೆ ಬಾರಮ್ಮ, ನಿನ್ನ ನೋಡಬೇಕು ಅಂತ ತುಂಬ ಆಸೆ ಆಗ್ತಿದೆ. ಒಂದು ವೇಳೆ ಮುಂದೆ ನಿನ್ನ ನೋಡೋಕ್ಕಾಗದೇ ಇದ್ದರೆ ಎಂದಾಗ ಋತ್ವಿ ಫೋನ್ ಲೌಡ್ ಸ್ಪೀಕರ್ನಲ್ಲಿ ಇಟ್ಟಿದ್ದುದರಿಂದ ಎಲ್ಲರಿಗೂ ರೇಖಾರವರ ಮಾತು ಕೇಳಿಸಿತು. ಅವಳು ತನ್ನ ತಾಯಿಯ ಮನೆಯಲ್ಲಿದ್ದಳು. ಬಹಳ ದಿನಗಳ ನಂತರ ರೇಖಾರವರ ಕರೆ ಬಂದಾಗ ಮನೆಯವರ ಅಣತಿಯಂತೆ ಲೌಡ್ ಸ್ಪೀಕರ್ನಲ್ಲಿ ಇಟ್ಟು ರೇಖಾರವರ ಮಾತನ್ನು ಕೇಳುತ್ತಿದ್ದಳು. ಸರಿಯಮ್ಮ, ನಾಳೆ ಬರ್ತೀನಿ, ಬೇಗ ಬಾ ನನ್ನ ಕಂದ, ನಿನಗೋಸ್ಕರ ಕಾಯ್ತಾ ಇರ್ತೀವಿ ಎಂದು ಕರೆ ತುಂಡರಿಸಿದರು. ಚಂದ್ರಕಾಂತ್ರವರು, ಋತುಪುಟ್ಟ, ಯಾಕಮ್ಮ ಮತ್ತೆ ಆ ಮನೆಗೆ ಹೋಗ್ತಿದ್ಯಾ? ಆ ನೀಚರ ಮನೆಗೆ ಇನ್ಮೇಲೆ ಹೋಗಬೇಡಮ್ಮ ಎಂದು ತಮ್ಮ ಮನದಲ್ಲಿದ್ದ ಆತಂಕವನ್ನು ವ್ಯಕ್ತಪಡಿಸಿದಾಗ, ಮಾವ, ಇದೇ ಕೊನೆಯ ಸಾರಿ, ಇನ್ಮೇಲೆ ಆ ಮನೆಗೆ ಹೋಗಲ್ಲ ಎಂದಳು ಋತ್ವಿ. ಯಾರಿಗೂ ಅವಳಲ್ಲಿ ಹೋಗುವುದು ಇಷ್ಟವಿರಲಿಲ್ಲ. ಆದರೂ ಅವಳ ಹಠಕ್ಕೆ ಮಣಿದು ಒಲ್ಲದ ಮನಸ್ಸಿನಿಂದಲೇ ಅವಳನ್ನು ಕಳುಹಿಸಿದರು. ತಪಸ್ಗೆ ವಿಷಯ ತಿಳಿದಾಗ, ಮುದ್ದು ಹುಷಾರು ಕಣು, ನನಗೆ ನೀನು ಬೇಕು, ನಿನ್ನ ಅಲ್ಲಿ ಕಳಿಸೋಕೆ ನನಗೆ ಇಷ್ಟ ಇಲ್ಲ, ಆದರೂ ಇದೇ ಕೊನೆಯ ಸಾರಿ, ಇನ್ನಲ್ಲಿಗೆ ಹೋಗಬಾರ್ದು ಪ್ಲೀಸ್ ಎಂದು ಗೋಗರೆದಾಗ ಸರಿ ಎಂದವಳು, ನೋಡಿ ತಪಸ್, ನಾನೊಬ್ಬಳೇ ಹೋಗ್ತಾ ಇಲ್ಲ, ಹೋಗುವಾಗ ಜೊತೆಯಲ್ಲಿ ಅಮ್ಮನನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಯಾಕೆ ಏನು ಅಂತ ಆಮೇಲೆ ಹೇಳ್ತೀನಿ ಎಂದಾಗ, ಸರಿ ಕಣೋ ಹುಷಾರು ಎಂದಷ್ಟೇ ಹೇಳಿ ಅವಳ ಹಣೆಗೆ ಚುಂಬಿಸಿದ. ಋತ್ವಿ ಪುಟ್ಟ, ಹುಷಾರಾಗಿ ಹೋಗ್ಬಿಟ್ಬಾ ಎಂದು ಹೇಳಲು ಮರೆಯಲಿಲ್ಲ ರೋಹಿಣಿಯವರು. ಋತ್ವಿಯ ತಾಯಿಯನ್ನು ತನ್ನ ಸ್ವಂತ ತಾಯಿಯಂತೆ ಪ್ರೀತಿಸುತ್ತಿದ್ದಳು ಸೃಷ್ಟಿ. ಅಮ್ಮ, ಅಲ್ಲಿ ಹೋದ್ಮೇಲೆ ಅವರೇನಾದರೂ ನಿಮ್ಮ ಮನಸ್ಸನ್ನು ನೋಯಿಸಿದರೆ ತಕ್ಷಣ ನನಗೆ ಫೋನ್ ಮಾಡಿ, ನಾನು ಬೇಗ ಬಂದುಬಿಡ್ತೀನಿ. ಆಮೇಲೆ ನಾವೆಲ್ಲ ಸೇರಿ ಅವರಿಗೆ ಡಮಾರ್ ಪಡಾರ್ ಅಂತ ಸರಿಯಾಗಿ ಬಾರಿಸೋಣ, ಏನಂತೀರಾ ಎಂದು ಆವೇಶದಿಂದ ನುಡಿದವಳ ಕಂಡು ನಕ್ಕು ಬಿಟ್ಟರು ಮಾಯಾರವರು. ಯಾಕಮ್ಮ ನಗ್ತಾ ಇದ್ದೀರಾ ಎಂದು ಋತ್ವಿ ಕೇಳಿದಾಗ, ಏನಿಲ್ಲಮ್ಮ, ಸೃಷ್ಟಿ ಡಮ್ಮರ್ ಪಡಾರಂತ ಸರಿಯಾಗಿ ಬಾರಿಸ್ತಾಳಂತೆ, ಅದಕ್ಕೆ ನಗು ಬಂತು ಎಂದರು ಮಾಯಾರವರು. ಯಾರಿಗೆ ಡಮಾರ್ ಪಡಾರಂತ ಬಾರಿಸ್ತೀಯ ಸೃಷ್ಟಿ, ನಮ್ಮ ವಿಗ್ಗುಗ ಎಂದು ಅವಳನ್ನು ರೇಗಿಸಲು ನುಡಿದಳು ಋತ್ವಿ. ಅಯ್ಯೋ, ನನ್ನ ಪಾಪು ತಂದೆಗೆ ನಾನ್ಯಾಕೆ ಬಾರಿಸಲಿ, ಪಾಪ ಅವರು, ನಾನು ಬಾರಿಸೋದು ಜಯರಾಮ್ ಹಾಗೂ ರೇಖಾಗೆ ಎಂದಳು. ಸೃಷ್ಟಿ, ಅವರು ನೀಚರೇ ಇರಬಹುದು, ಆದರೆ ವಯಸ್ಸಲ್ಲಿ ನಿಂಗಿಂತ ದೊಡ್ಡವರು, ಹಾಗೆ ಹೆಸರು ಹೇಳಿ ಕರಿಬಾರ್ದಮ್ಮ ಎಂದು ಮಾಯಾರವರು ಹೇಳಿದರೆ, ಏನಂದೆ ಸೃಷ್ಟಿ ನೀನು? ವಿಗ್ಗು ನಿನ್ನ ಪಾಪು ತಂದೆನಾ? ಅಂದರೆ ನೀನು ತಾಯಿ ಆಗ್ತಾ ಇದೆಯಾ? ನನಗೊಂದು ಮಾತು ಹೇಳಿಲ್ಲ, ಯಾಕೆ ಸೃಷ್ಟಿ ಹೀಗೆ ಮಾಡಿದೆ ಎಂದಾಗ, ಅಯ್ಯೋ ನಿಂದೊಳ್ಳೆ ಕತೆ ಆಯ್ತಲ್ಲ, ನಾನು ತಾಯಿ ಆಗ್ತಾ ಇಲ್ಲ, ಮತ್ತೆ ನೀನು ವಿಗ್ಗುವನ್ನು ಪಾಪು ತಂದೆ ಅಂದೆ ಎಂದಳು ಅನುಮಾನದಿಂದಲೇ. ಹೌದು ಅಂದೆ, ನಾನು ಹೇಳಿದ್ದು ನಿಜ ತಾನೇ, ಇವತ್ತಲ್ಲ ನಾಳೆ ನನಗೆ ಪಾಪು ಆಗುತ್ತಲ್ಲ, ಅದರ ತಂದೆ ಅವರೇ ತಾನೇ, ಅದಕ್ಕೆ ಹಾಗಂದೆ ಎಂದಳು ಅಮಾಯಕಳಂತೆ. ಋತ್ವಿ ಅವಳ ತಲೆಗೆ ಮೊಟಕಿ ತರಲೆ ಕಣೆ ನೀನು ಎಂದಾಗ ತನ್ನ ಶರ್ಟ್ ತೋಳುಗಳನ್ನು ಮಡಚುತ್ತಾ ಬಂದ ವಿಘ್ನೇಶ್, ಇವಾಗಲಾದರೂ ಗೊತ್ತಾಯ್ತಾ ಈ ಮನೆಯಲ್ಲಿ ನನ್ನ ಪರಿಸ್ಥಿತಿ ಹೇಗೆ ಏನು ಅಂತ ಎಂದ ವಿಷಾದದಿಂದ. ಸೃಷ್ಟಿ ಅವನನ್ನೇ ದುರುಗುಟ್ಟಿ ನೋಡಿ, ಋತು ಅದೇನು ಗೊತ್ತಾ, ಮತ್ತೆ ಕೆಲವರು ಕೆಲವರಿದ್ದಾರಲ್ವಾ, ಹೆಂಡ್ತಿನ ಎಲ್ಲರ ಮುಂದೆ ನನಗೆ ಕಾಟ ಕೊಡ್ತಾಳೆ, ನನ್ನ ಪಾಡು ನನಗೆ ಗೊತ್ತು ಅಂತೆಲ್ಲ ಬಿಲ್ಡಪ್ ಕೊಡೋದು, ಆಮೇಲೆ ಹೆಂಡತಿ ಮನೇಲಿಲ್ಲ ಅಂದರೆ ರಾತ್ರಿ ಅವಳು ಇದ್ದಲ್ಲಿಗೆ ಕಾಂಪೌಂಡ್ ಹಾರಿ ಕಳ್ಳನಂತೆ ನುಗ್ಗೋದು, ಆಮೇಲೆ ಮಂಚದಲ್ಲಿ ಎಂದು ಇನ್ನೇನೋ ಹೇಳಲು ಹೊರಟವಳ ಬಾಯಿ ಮುಚ್ಚಿದ ವಿಘ್ನೇಶ್. ಋತ್ವಿ ಹಾಗೂ ಮಾಯಾರವರು ಅವಳ ಮಾತನ್ನು ಕೇಳಿ ಮುಸಿ ಮುಸಿ ನಕ್ಕರೆ, ಅತ್ತೆ ನಿಮಗೆ ಟೈಮ್ ಆಯಿತು ಅನಿಸುತ್ತೆ, ಬೇಗ ಹೋಗ್ಬಿಟ್ಟು ಬನ್ನಿ ಎಂದ. ಅವರು ಹೊರಟರೆ, ಏ ಷಷ್ಠಿ, ಏನೇ ನೀನು ಮನೆಯವರ ಮುಂದೆ ನನ್ನ ಮರ್ಯಾದೆ ತೆಗಿತೀಯಾ ಎಂದು ವಿಘ್ನೇಶ್ ಹೇಳಿದಾಗ, ನೀವು ಎಲ್ಲರ ಮುಂದೆ ನನ್ನ ಕಾಟ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಅನ್ನುವಾಗ ನನ್ನ ಮರ್ಯಾದೆ ಹೋಗಲ್ವಾ ಎಂದಳು ಸೃಷ್ಟಿ. ಅದಕ್ಕೆ ಹೀಗ ಮಾಡೋದು, ನನಗೆ ಬರ್ತಿರೋ ಕೋಪಕ್ಕೆ ನಿನ್ನ ನಿನ್ನ ಎಂದು ಹಲ್ಲು ಕಚ್ಚಿ ನುಡಿದವನ ಕಂಡು, ಕಂಡಿದ್ದೀನಿ ನಿಮ್ಮ ಕೋಪನ, ಹೋಗ್ರಿ ಸುಮ್ಮನೆ ಎಂದು ಮೂತಿ ತಿರುವಿ, ಏನು ಮಾಡೋಕ್ಕಾಗತ್ತೆ ನಿಮ್ಮ ಕೈಲಿ, ಏನೂ ಮಾಡೋಕ್ಕಾಗಲ್ಲ, ಒಂದೇಳೆ ಏನಾದರೂ ಮಾಡಿದರೆ ಅತ್ತೆ ಮಾವಂಗೆ ಹೇಳ್ತೀನಿ ಅಂತ ಅನ್ಕೋಬೇಡಿ, ನಂಗೊತ್ತು ನಿಮ್ಮನ್ನು ಹೇಗೆ ವಿಚಾರಿಸ್ಕೋಬೇಕು ಅಂತ ಎಂದು ಧೈರ್ಯದಿಂದ ನುಡಿದವಳ ಪಕ್ಕ ಬಂದವನು, ಹೌದಾ ನಿನಗೆ ನನ್ನ ಭಯ ಇಲ್ವಾ ಎಂದು ಅವಳ ಸನಿಹ ಬಂದಾಗ, ಇಲ್ಲ ಎಂದವಳು ಅವನ ಕಣ್ಣುಗಳನ್ನು ನೋಡಿದರೆ ಅವನು ಅವಳ ಕಣ್ಣುಗಳನ್ನು ನೋಡುತ್ತಲೇ ಕಳೆದೇ ಹೋದ. ಅವಳ ತೀರ ಸನಿಹಕ್ಕೆ ಉಸಿರಿಗೆ ಉಸಿರು ತಾಗುವಷ್ಟು ಹತ್ತಿರ ಬಂದವನು ಅವನ ಉಸಿರನ್ನು ಅವಳ ಉಸಿರಲ್ಲಿ ಬೆರೆಸಿದ. ಅವಳು ಕಣ್ಣೆವೆ ಇಕ್ಕದೆ ಅವನ ಕಣ್ಣುಗಳನ್ನೇ ನೋಡಿದಳು. ಅಷ್ಟರಲ್ಲಿ ನಾವೇನು ನೋಡಿಲ್ಲಪ್ಪ ಎಂಬ ಧ್ವನಿ ಕೇಳಿತು. ಸ್ಮೃತಿ ಹಾಗೂ ಸಾನ್ನಿಧ್ಯ ನಗುತ್ತಾ ನಿಂತಿದ್ದರು. ಅಯ್ಯೋ ದೇವ್ರೆ, ಚೋಟ್ ಮೆಣಸಿನಕಾಯಿಗಳು ಇಬ್ಬರು ನೋಡ್ಬಿಟ್ರು, ಇವಾಗೇನು ಮಾಡೋದು ಹೇಳೆ ಷಷ್ಠಿ ಎಂದವನನ್ನು ನೋಡಿ ಸ್ಮೃತಿ ಹಾಗೂ ಸಾನ್ನಿಧ್ಯಲ ಕಡೆಗೆ ನೋಡುತ್ತಾ, ನಿಮ್ಮಣ್ಣ ನಿಮ್ಮಿಬ್ಬರನ್ನು ಚೋಟ್ ಮೆಣಸಿನಕಾಯಿಗಳು ಅಂದರು, ಯಾಕೆ ಏನು ಅಂತ ನೀವೇ ವಿಚಾರಿಸಿ, ನನಗೆ ಅಡುಗೆ ಮನೆಯಲ್ಲಿ ಕೆಲಸ ಇದೆ ಎಂದು ಅಲ್ಲಿಂದ ಕಾಲ್ಕಿತ್ತಳು ಸೃಷ್ಟಿ. ಪಾಪ ವಿಘ್ನೇಶ್ ತನ್ನ ತಂಗಿಯರ ಕೋಪಕ್ಕೆ ಗುರಿಯಾದ.
ಲೋ ಅಣ್ಣ, ನಾವು ಚೋಟ್ ಮೆಣಸಿನಕಾಯಿಗಳ ನಿನ್ನ ಎಂದು ಅವನನ್ನು ಹೊಡೆಯಲು ಹೊರಟವರನ್ನು ತಡೆದು, ಅಮ್ಮ ತಾಯಂದ್ರ ಕ್ಷಮಿಸಿ ಈ ಪಾಪಿಯನ್ನ, ತಾವೇನೇ ಶಿಕ್ಷೆ ಕೊಟ್ಟರೂ ಸ್ವೀಕರಿಸ್ತೀನಿ ಎಂದು ನಾಟಕೀಯವಾಗಿ ನುಡಿದವನ ಕಂಡು, ಓಕೆ, ಇನ್ ಒನ್ ಮಂತ್ ನಮಗೆ ಪಾಕೆಟ್ ಮನಿ ನೀನೇ ಕೊಡಬೇಕು, ಹಾಗೆ ಎವ್ರಿ ಸಂಡೇ ನಮ್ಮನ್ನು ಶಾಪಿಂಗ್ಗೆ ಕರ್ಕೊಂಡು ಹೋಗಬೇಕು, ಇದೇ ನಿನಗೆ ನಮ್ಮ ಕಡೆಯಿಂದ ಪನಿಷ್ಮೆಂಟ್ ಎಂದಳು ಸಾನ್ನಿಧ್ಯ. ಹೇ ಸಾನು, ಪಾಕೆಟ್ ಮನಿ ಓಕೆ, ಈ ಶಾಪಿಂಗ್ ಬೇಕಾ ಎಂದವನು ಕೇಳಿದಾಗ, ಬೇಕು, ಇಲ್ಲಾಂದರೆ ನಾವಿಲ್ಲಿ ಏನು ನೋಡಿದ್ವೋ ಅದನ್ನು ಮನೆಯಲ್ಲಿರೋರಿಗೆಲ್ಲ ಹೇಳ್ತೀವಿ ಎಂದು ಬೆದರಿಕೆ ಹಾಕಿದಳು ಸ್ಮೃತಿ. ಆಯಿತು, ನೀವು ಹೇಳಿದ್ದಕ್ಕೆ ಒಪ್ಪಿದ್ದೀನಿ, ನಾನು ಹೊರಡ್ತೀನಿ ಎಂದು ಆಫೀಸ್ ದಾರಿ ಹಿಡಿದ. ಶಾಪಿಂಗ್ಗೆ ನನ್ನ ಕರ್ಕೊಂಡು ಹೋಗಲು ಮರಿಬೇಡಿ ಎಂದು ಹಿಂದಿನಿಂದ ಬಂದ ಸೃಷ್ಟಿ ಹೇಳಿದರೆ, ಖಂಡಿತ ಅತ್ತಿಗೆ, ನೀವು ಬನ್ನಿ, ಋತು ಅಕ್ಕನನ್ನು ಕರ್ಕೊಂಡು ಹೋಗೋಣ. ಆ ಕೋಪಿಷ್ಟ ಇದೇ ಮೊದಲ ಸಾರಿ ನಮ್ಮನ್ನು ಶಾಪಿಂಗ್ಗೆ ಕರ್ಕೊಂಡು ಹೋಗ್ತಾ ಇರೋದು, ಚೆನ್ನಾಗಿ ಶಾಪಿಂಗ್ ಮಾಡಿ ಅವನ ತಲೆ ತಿನ್ನೋಣ ಎಂದಾಗ, ನೋ ವೇ, ಅವರ ತಲೆ ಮಾತ್ರ ನನಗೆ ಬೇಕು, ಅದು ನಾನು ಮಾತ್ರ ತಿನ್ನೋದು. ಎಲ್ಲ ಹುಡುಗಿಯರಿಗೂ ಅವರ ಗಂಡನ ತಲೆ ತಿನ್ನುವ ಹಕ್ಕು ಇದೆ. ನೀವು ಫ್ಯೂಚರಲ್ಲಿ ನಿಮ್ಮ ಗಂಡಂದಿರ ತಲೆ ತಿನ್ನಿ ಆಯಿತಾ, ನಿಮ್ಮ ಅಣ್ಣನ ತಲೆ ಮಾತ್ರ ನನ್ನ ಸ್ವತ್ತು ಎಂದು ಸೃಷ್ಟಿ ಹೇಳಿದಾಗ ಇಬ್ಬರೂ ನಕ್ಕು, ಸರಿ ಅದಕ್ಕೆ ಕ್ಲಾಸ್ಗೆ ಲೇಟ್ ಆಗ್ತಿದೆ, ನಾವಿನ್ನು ಬರ್ತೀವಿ ಎಂದು ಹೊರಟರು. ಋತ್ವಿ ಮನೆಯ ಕರೆಗಂಟೆ ಬಾರಿಸಿದಾಗ ಈಶಾ ಬಾಗಿಲು ತೆರೆದವಳು, ಅಕ್ಕ ನೀನಾ, ಹೇಗಿದ್ಯಾ, ಒಳಗೆ ಬಾ ಎಂದು ಮನೆಯೊಳಗೆ ಕರೆದೊಯ್ದಳು. ಇಷ್ಟು ಪ್ರೀತಿ ಗೌರವದಿಂದ ಇದೇ ಮೊದಲ ಸರಿ ಈಶಾ ಅವಳನ್ನು ಮಾತಾಡಿಸ್ತಿರೋದು. ಅವಳಿಗಿದು ಕನಸೋ ನನಸೋ ಎಂಬ ಅನುಮಾನ. ಒಳಗೆ ಹೋದವಳು ನೋಡಿದಾಗ ರೇಖಾ ಹಾಗೂ ಜಯರಾಮ್ರವರು ಬಹಳ ಆದರದಿಂದ ಅವಳನ್ನು ಸ್ವಾಗತಿಸಿದರು. ಬಂದ್ಯಾ ನನ್ನ ಕಂದ, ಬಾ ಎಂದು ಅವಳನ್ನು ಆಲಂಗಿಸಿದರು ರೇಖಾರವರು. ಅವರ ಹೊಸ ವರಸೆಯನ್ನು ಕಂಡು ಬೆರಗಾದಳು ಋತ್ವಿ. ಪುಟ್ಟ, ನಿಂಗೊತ್ತಾ, ಬ್ಯಾಂಕ್ ಸಾಲ ತೀರ್ಸೋಕ್ಕಾಗದೆ ನಾನು ತಾಳಿ ಮಾರಿ ಹಣ ಕಟ್ಟಿದೆ. ಆ ಹಣ ಬಡ್ಡಿಗಷ್ಟೇ ಹೋಯಿತು, ಇನ್ನೂ ಅಸಲು ಬಾಕಿ ಇದೆ. ಬೇಕ್ರಿ ಕೆಲಸ ಮನೆ ಕೆಲಸ ಅಂತ ಓಡಾಡಿ ಕೈಕಾಲು ತುಂಬ ನೋಯ್ತಾ ಇದೆ ಪುಟ್ಟ. ಸ್ವಲ್ಪ ದಿನ ಇಲ್ಲಿ ಇದ್ದು ನನಗೆ ಸಹಾಯ ಮಾಡ್ತೀಯಾ ಎಂದು ರೇಖಾರವರು ಹೇಳಿದಾಗ, ನನ್ನ ಮಗಳು ಈ ಮನೆ ಕೆಲಸದವಳಲ್ಲ ಎಂದರು ಮಾಯಾಲಕ್ಷ್ಮಿಯವರು. ಧ್ವನಿ ಬಂದತ್ತ ನೋಡಿದ ರೇಖಾರವರು, ನೀನ್ಯಾರು, ನನ್ನ ಮಗಳನ್ನು ಯಾಕೆ ನಿನ್ನ ಮಗಳು ಅಂತ ಹೇಳ್ತಿದ್ಯಾ ಎಂದು ಪ್ರಶ್ನಿಸಿದರೆ ಮಾಯಾಲಕ್ಷ್ಮಿಯವರನ್ನು ನೋಡಿ ಜಯರಾಮ್ರವರ ಹಣೆಯಲ್ಲಿ ಬೆವರಿನ ಸಾಲುಗಳು ಮೂಡಿದವು. ಇವಳು ನಿನ್ನ ಮಗಳಲ್ಲ, ನಾನು ಹೆತ್ತ ನನ್ನ ಮಗಳು ಎಂದು ತಮ್ಮ ಜೀವನದಲ್ಲಿ ನಡೆದ ಕಹಿ ಘಟನೆಗಳನ್ನು ಹೇಳಿದಾಗ ಜಯರಾಮ್ರವರು ತಲೆ ತಗ್ಗಿಸಿ ನಿಂತರೆ ರೇಖಾರವರು ಅವರ ಬಳಿಗೆ ಹೋಗಿ, ಇವರು ಹೇಳ್ತಾ ಇರೋದು ನಿಜಾನಾ ಎಂದು ಕೇಳಿದಾಗ, ನಿಜ, ಆದರೆ ಅವಳು ಗರ್ಭಿಣಿ ಅನ್ನೋ ವಿಷಯ ನನಗೆ ಗೊತ್ತಿರಲಿಲ್ಲ ಎಂದರು ಜಯರಾಮ್ರವರು. ಯಾರ್ದೋ ಮಗುನ ನನ್ನ ಗಂಡನ ಮಗು ಅಂತ ಹೇಳ್ತಾ ಇದೆಯಾ? ಅವರು ಮನೇಲಿ ಇಲ್ಲದೇ ಇದ್ದಾಗ ಯಾರ ಜೊತೆ ಹಾಸಿಗೆ ಹಂಚ್ಕೊಂಡೆ ಅಂತ ಯಾರಿಗೆ ಗೊತ್ತು ಎಂದು ಬಾಯಿಗೆ ಬಂದಂತೆ ಮಾತನಾಡಿದಾಗ ಜಯರಾಮ್ರವರ ಬೆರಳಚ್ಚು ರೇಖಾರವರ ಕೆನ್ನೆ ಮೇಲೆ ಮೂಡಿತು. ನೀವು ಈ ದರಿದ್ರದವಳಿಗೋಸ್ಕರ ನನ್ನ ಮೇಲೆ ಕೈ ಮಾಡಿದರ, ಛೀ ಎಂದಾಗ, ಅವಳು ಏನು ಎಂಥ ಗುಣದವಳು ಅಂತ ನಿನ್ಗೆ ಗೊತ್ತಾ? ಅವಳ ರೋಮಕ್ಕೂ ಸಮ ಇಲ್ಲ ನೀನು. ಅವಳ ಬಗ್ಗೆ ಇನ್ನೊಂದು ಮಾತನಾಡಿದರೂ ನಾನು ಮನುಷ್ಯನಾಗಿರಲ್ಲ. ನಮ್ಮೂರಿನ ಉಮಾದೇವಿ ಅಮ್ಮ ನೆನಪಿದಾರಲ್ವ ನಿನಗೆ ಎಂದು ಗಂಭೀರವಾಗಿ ಹೇಳಿದಾಗ ಹ್ಞೂ ಎಂದರು ಭಯದಿಂದ. ಅವರ ಮೊಮ್ಮಗಳು ಇವಳು ಮಾಯಾಲಕ್ಷ್ಮಿ. ಅಷ್ಟು ಸಿರಿವಂತಿಕೆಯಲ್ಲಿ ಬೆಳೆದ್ರು ನನ್ನಂಥ ಕೂಲಿ ಕಾರ್ಮಿಕನ ಪ್ರೀತಿಗಾಗಿ ಮನೆಯವರನ್ನು ತೊರೆದು ನನಗೋಸ್ಕರ ಬಂದವಳು ಇವಳು. ಆದರೆ ನಾನು ನಿನ್ನ ತಂದೆ ಮೇಲಿನ ಗೌರವಕ್ಕಾಗಿ ಅವರ ಮಾತನ್ನು ಮೀರಲಾಗದೆ ನಿನ್ನನ್ನು ಮದುವೆಯಾಗಿ ಇವಳಿಗೆ ಮೋಸ ಮಾಡಿದೆ. ಯಾವಾಗ ನೀನು ನನ್ನ ಹೆಂಡತಿ ಅಂತ ಇವಳಿಗೆ ಗೊತ್ತಾಯ್ತೋ ಆ ದಿನಾನೇ ನಮ್ಮಿಬ್ಬರ ಜೀವನದಲ್ಲಿ ಮುಳ್ಳಾಗಿ ಬರೋದಿಲ್ಲ ಅಂತ ಪತ್ರ ಬರೆದಿಟ್ಟು ಹೋದ್ಲು. ಅವಳ ಮನಸ್ಸು ಮಾಡಿದರೆ ಈಗಲೂ ನನ್ನ ಅವಳ ಜೊತೆಯಲ್ಲಿ ಇರೋ ಹಾಗೆ ಮಾಡ್ಬೋದಿತ್ತು. ಮಗು ವಿಷಯ ಕೂಡ ನನ್ನಿಂದ ಮುಚ್ಚಿಟ್ಟು ಒಬ್ಬಳೇ ಎಲ್ಲ ಕಷ್ಟಗಳನ್ನು ಅನುಭವಿಸಿದ್ಲು. ಅಂಥವಳನ್ನು ನೀನು ನಿನ್ನ ಕೆಟ್ಟ ನಾಲ್ಗೆಯಿಂದ ಛೇ ಎಂದಾಗ ರೇಖಾರವರು ಅಳತೊಡಗಿದರು. ರೇಖಾರವರ ಮಾತಿಗೆ ಬೇಸರಗೊಂಡ ಮಾಯಾರವರನ್ನು ಋತ್ವಿ ಸಮಾಧಾನ ಮಾಡಿದಳು. ನಿಮ್ಮ ಜ್ಯೋತಿಷ್ಯಗಳು ಹೇಳಿದ ನಿಮ್ಮ ದರಿದ್ರಕ್ಕೆ ಕಾರಣವಾಗುವ ಆ ಮಗು ಹುಟ್ಟುವಾಗಲೇ ಜೀವ ಬಿಟ್ಟಿತ್ತು. ಬಹುಶಃ ಅದೊಳ್ಳೆಯದೇ ಆಯಿತು. ಇಲ್ಲಾಂದರೆ ನನ್ನ ಗತಿ ಅವನಿಗೂ ಬರ್ತಾಯಿತ್ತು. ನಾನು ನಿಮ್ಮ ಹಾಗೂ ಇವರ ಮಗಳು ಎಂದಳು ಮಾಯಾರವರನ್ನು ತೋರಿಸುತ್ತಾ. ಬಳಿಕ ರೇಖಾರವರ ಬಳಿಗೆ ಬಂದವಳೇ, ನೀವು ನನ್ನ ಸ್ವಂತ ತಾಯಿ, ನನ್ನ ಒಂಬತ್ತು ತಿಂಗಳ ಹೊಟ್ಟೆಯಲ್ಲಿ ಹೊತ್ತು ನನ್ನ ಹೆತ್ತು ಸಾಕಿದವರು ಅನ್ನೋ ಕಾರಣಕ್ಕೆ ನಿಮ್ಮೆಲ್ಲ ಅನ್ಯಾಯಗಳನ್ನು ಸಹಿಸಿಕೊಂಡಿದ್ದೆ. ಬಹುಶಃ ನಾನು ನಿಮ್ಮ ಮಗಳು ಅಲ್ಲ ಅನ್ನೋದು ನಿಮ್ಮ ಹೃದಯಕ್ಕೆ ಗೊತ್ತಾಗಿರ್ಬೋದು. ಅದಕ್ಕೆ ಆಗಿರಬೇಕು ನಿಮಗೆ ನನ್ನ ಕಂಡ್ರೆ ತಾತ್ಸಾರ. ನನ್ನ ಎಲ್ಲ ಆಸೆ ಕನಸುಗಳನ್ನು ಬಲಿ ಕೊಟ್ಟೆ ನಿಮಗೋಸ್ಕರ, ಈ ಮನೆಗೋಸ್ಕರ. ನನ್ನ ತಪಸ್ ಅವರು ಮಾತ್ರ ನನಗೆ ಬೇಕು ಅಂತ ನಿಮ್ಮ ಕಾಲಿಗೆ ಬಿದ್ದು ಕೇಳಿಕೊಂಡೆ. ಆಗಲೂ ನೀವು ನನ್ನ ಮೇಲೆ ಕರುಣೆ ತೋರಿಸಲಿಲ್ಲ. ಹಾರ್ಟ್ ಅಟ್ಯಾಕ್ ನಾಟಕ ಮಾಡಿ ನನ್ನ ನಂಬಿಸಿ ನನಗೆ ನಿಮ್ಮ ಮೇಲಿದ್ದ ಪ್ರೀತಿನ ದುರುಪಯೋಗ ಮಾಡಿದ್ರಿ. ನಿಮ್ಗಳ ಸ್ವಾರ್ಥಕ್ಕೆ ತಂದೆ ವಯಸ್ಸಿನ ಒಬ್ಬ ಕಾಮುಕ ನೀಚ ವ್ಯಕ್ತಿಯ ಜೊತೆ ನನ್ನ ಮದುವೆ ಮಾಡೋಕೆ ಹೊರಟ್ರಿ. ಸರಿಯಾದ ಸಮಯಕ್ಕೆ ನಮ್ಮಮ್ಮ ಬರದೇ ಇದ್ದಿದ್ರೆ ನಿಮ್ಗಳ ಸ್ವಾರ್ಥಕ್ಕೆ ನನ್ನ ಜೀವನ ಬಲಿಯಾಗ್ತಾ ಇತ್ತು ಎಂದವಳು ಜಯರಾಮ್ರವರ ಬಳಿ ಬಂದು, ನೀವು ಅಮ್ಮನ ಪರ ನಿಂತು ಮಾತನಾಡಿದ್ದು ಖುಷಿ ಆಯಿತು. ಆದರೆ ನನ್ನ ತಾಯಿ ಬೇರೆ ಆಗಿದ್ರೂ ತಂದೆ ನೀವೇ ತಾನೇ. ಒಂದಿನ ಕೂಡ ಮಗಳು ಅನ್ನೋ ಮಮಕಾರ ನಿಮಗೆ ಬರಲೇ ಇಲ್ಲ ನನ್ನ ಮೇಲೆ. ಇವರ ಜೊತೆ ಸೇರಿ ನೀವು ನನ್ನ ಜೀವನವನ್ನು ನಾಶ ಮಾಡೋಕ್ಕೆ ಹೊರಟ್ರಿ. ಇನ್ಮುಂದೆ ನನಗೂ ನಿಮಗೂ ಈ ಮನೆಗೂ ಯಾವ ಸಂಬಂಧವೂ ಇಲ್ಲ. ನನಗೆ ಇರೋದು ನನ್ನ ತವರು ಮನೆ ಮಾತ್ರ. ನನ್ನ ಅಪ್ಪ ಅಮ್ಮ ಎಲ್ಲ ಒಬ್ಬರೇ, ಅದು ನನ್ನ ಹೆತ್ತಮ್ಮ ಎಂದವಳು. ನಿಮಗಿಬ್ಬರಿಗೂ ಗೊತ್ತಿಲ್ಲದೆ ಇರೋ ಇನ್ನೊಂದು ವಿಚಾರವನ್ನು ಹೇಳ್ತೀನಿ ಎಂದಾಗ ರೇಖಾ ಹಾಗೂ ಜಯರಾಮ್ರವರು ಮುಖ ಮುಖ ನೋಡಿಕೊಂಡು ಅವಳು ಹೇಳುವ ಮಾತಿಗೆ ಕಿವಿ ಕೊಟ್ಟರು. ಅಮ್ಮ, ನೀವು ಯಾರು ಅಂತ ನೀವೇ ಹೇಳಿ ಎಂದು ಮಾಯಾರವರನ್ನು ಅವರ ಮುಂದೆ ನಿಲ್ಲಿಸಿದಳು. ನಾನು ರಾಜಲಕ್ಷ್ಮಿಯವರ ಕಿರಿಯ ಮಗಳು. ನಿಮ್ಮ ಫ್ಯಾಕ್ಟ್ರಿ ಓನರಾದ ಚಂದ್ರಕಾಂತ್ ಹಾಗೂ ಶ್ರೀಕಾಂತ್ರ ತಂಗಿ ನಾನು. ತಗೊಳ್ಳಿ ನನ್ನ ಮಗಳನ್ನು ಕೊಲ್ಲದೆ ಜೀವಂತ ಬಿಟ್ಟಿರೋದಕ್ಕಿರುವ ಕೂಲಿ. ಇದರಲ್ಲಿ ಹತ್ತು ಲಕ್ಷ ರೂಪಾಯಿ ಇದೆ ಎಂದು ಮಾಯಾಲಕ್ಷ್ಮಿಯವರು ಹಣವನ್ನು ರೇಖಾರವರ ಕೈಗಿಟ್ಟರು. ಇನ್ಮುಂದೆ ನನಗೆ ಫೋನ್ ಮಾಡಿ ನಾಟಕ ಮಾಡಬೇಡಿ. ನನಗೂ ನಿಮಗೂ ಯಾವ ಸಂಬಂಧವೂ ಇಲ್ಲ.
ನನ್ನ ಕೆಲವು ವಸ್ತುಗಳು ಇಲ್ಲಿವೆ, ಅದನ್ನು ತಗೊಂಡು ಹೋಗ್ತೀನಿ ಎಂದವಳು ತನ್ನ ಕೋಣೆಗೆ ಹೋಗಿ ಬೇಕಾದ ವಸ್ತುಗಳನ್ನು ಒಂದು ಬ್ಯಾಗ್ನಲ್ಲಿ ಹಾಕಿ ತನ್ನ ತಾಯಿಯ ಜೊತೆ ಹೊರಟರೆ. ಇಷ್ಟು ವರ್ಷ ಋತ್ವಿಯ ಜೊತೆ ನಡೆದುಕೊಂಡ ರೀತಿಗೆ ನೊಂದುಕೊಂಡರು ಜಯರಾಮ್ರವರು. ಆದರೆ ರೇಖಾರವರಿಗೂ ಇಶಾಗೂ ಖುಷಿಯಾಗಿತ್ತು. ಕೈಯಲ್ಲಿರುವುದು ಹತ್ತು ಲಕ್ಷ ರೂಪಾಯಿ ಅಂದಮೇಲೆ ಅವರಿಗೆ ಖುಷಿಯಾಗದೇ ಇದ್ದೀತೆ. ಅಂದಿನಿಂದ ಋತ್ವಿ ಜಯರಾಮ್ರವರ ಮನೆ ಕಡೆಗೆ ತಲೆ ಹಾಕಲೇ ಇಲ್ಲ. ಮಾಯಲಕ್ಷ್ಮಿಯವರ ಮನೆ ಹಾಗೂ ತಪಸ್ ಮನೆ ಅದೇ ಅವಳ ಪ್ರಪಂಚವಾಗಿತ್ತು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.